AKASHavani Hassan ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್. ಕಾರ್ಯಕ್ರಮದ ನಿರ್ವಹಣೆ ಬಿವಿ ಶ್ರೀಧರ್. ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಪ್ರೀತಿಯ ಕೇಳುಗರೆ, ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಸಂಚಿಕೆಯಲ್ಲಿ ಕರ್ನಾಟಕದ ಹೆಮ್ಮೆ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಕುರಿತು ಮಾತನಾಡಲಿದ್ದಾರೆ ಡಾಕ್ಟರ್ ನಾಗೇಶ್ ಭಾರದ್ವಾಜ್.
ಡಾಕ್ಟರ್ ನಾಗೇಶ್ ಭಾರದ್ವಾಜ್ ಅವರು ಮೂಲತಃ ಹಾಸನ ಜಿಲ್ಲೆ ಹೊಳೆನರಸೀಪುರದವರು. ತಂದೆ ಶ್ರೀ ಶಂಕರ್, ತಾಯಿ ಶ್ರೀಮತಿ ಸಾವಿತ್ರಿ. ಎಂಟೆಕ್ ಎಂಎಸ್ ಪದವೀಧರರಾದ ಡಾಕ್ಟರ್ ನಾಗೇಶ್ ಭಾರದ್ವಾಜ್ ಅವರು ತಮ್ಮ ವೃತ್ತಿಜೀವನ ಆರಂಭಿಸಿದ್ದು ಅಧ್ಯಾಪಕರಾಗಿ. ಆದರೆ ತಮ್ಮನ್ನು ಅತೀವವಾಗಿ ಸೆಳೆದ ಸಂಗೀತ ಕ್ಷೇತ್ರದಲ್ಲಿ ಏನಾದರೊಂದು ಸಾಧನೆ ಮಾಡಬೇಕೆಂಬ ಉದ್ದೇಶದಿಂದ ಸಂಗೀತ ಅಧ್ಯಯನ ಆರಂಭಿಸಿದ ಅವರು ಆನಂತರ ಸಂಪಾದಿಸಿದ್ದು ಬಿ ಮ್ಯೂಸಿಕ್, ಎಂ ಮ್ಯೂಸಿಕ್ ಹಾಗೂ ಪುಣೆಯ ಭಾರತೀ ವಿದ್ಯಾಪೀಠಂ ವಿಶ್ವವಿದ್ಯಾನಿಲಯದಿಂದ ಸಂಗೀತದಲ್ಲಿ ಪಿಎಚ್ಡಿ ಪದವಿ ಗಳಿಸಿಕೊಂಡರು. ಪ್ರಸ್ತುತ ಹಾಸನದಲ್ಲಿ ನಾದಶಂಕರ ಸಂಗೀತ ಅಕಾಡೆಮಿ ಸ್ಥಾಪಿಸಿದ್ದು ಕರ್ನಾಟಕ ಶಾಸ್ತ್ರೀಯ ಸಂಗೀತ ಹಾಗೂ ವಿವಿಧ ಸಂಗೀತ ಪರಿಕರಗಳ ನುಡಿಸುವಿಕೆಯ ಬಗ್ಗೆ ತರಬೇತಿ ನೀಡುತ್ತಿದ್ದಾರೆ. ತಮ್ಮ ಅನುಪಮವಾದ ಸಂಗೀತ ಸೇವೆಗಾಗಿ ವಿವೇಕಾನಂದ ಯುವ ಪ್ರಶಸ್ತಿ, ನಾದ ಪ್ರತಿಭಾ ಪ್ರಶಸ್ತಿ, ಯುವ ಆಕರ್ಷಣಾ ಪ್ರಶಸ್ತಿ, ವಿಶೇಷ ಸಾಧಕ ಪ್ರಶಸ್ತಿಗಳನ್ನು ತನ್ನದಾಗಿಸಿಕೊಂಡಿದ್ದಾರೆ. ಇದೀಗ ಕರ್ನಾಟಕದ ಹೆಮ್ಮೆ ಕರ್ನಾಟಿಕ್ ಶಾಸ್ತ್ರೀಯ ಸಂಗೀತದ ಮಹತ್ವ ಕುರಿತು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದಾರೆ ಡಾಕ್ಟರ್ ನಾಗೇಶ್ ಭಾರದ್ವಾಜ್.
ಕರ್ನಾಟಕ ಶಾಸ್ತ್ರೀಯ ಸಂಗೀತವು ನಮ್ಮ ಭಾರತೀಯ ಶಾಸ್ತ್ರೀಯ ಸಂಗೀತದ ಪ್ರಾಕಾರದಲ್ಲಿ ಅಲ್ಲದೆ ಇಡೀ ವಿಶ್ವ ಸಂಗೀತದಲ್ಲಿಯೇ ಅತಿ ಪುರಾತನವಾದದ್ದು ಹಾಗೂ ಅತಿ ಮುಖ್ಯವಾದ ಪ್ರಾಕಾರವಾಗಿದೆ. ಮುಖ್ಯವಾಗಿ ಕರ್ಣೇಶು ಆಟತಿ ಇತಿ ಕರ್ನಾಟಕಂ ಅಂದರೆ ಕರ್ಣ ಅಂದರೆ ನಮ್ಮ ಕಿವಿಗೆ ಆನಂದವನ್ನು ಉಂಟು ಮಾಡುವ ಸಂಗೀತ ಪ್ರಾಕಾರ ಎಂಬ ಸಂಸ್ಕೃತದ ನಾಣ್ಣುಡಿಯೂ ಒಳಗೊಂಡಂತೆ ನಮ್ಮ ದಕ್ಷಿಣ ಭಾರತದ ಸಂಗೀತಕ್ಕೆ ಸಾವಿರಾರು ವರ್ಷದ ಇತಿಹಾಸವಿದ್ದರೂ ಸಹ ಈ ಸಂಗೀತ ಪ್ರಾಕಾರಕ್ಕೆ ಒಂದು ತೂಕ, ಮೌಲ್ಯ, ಪ್ರಾಮುಖ್ಯತೆ ಹಾಗೂ ಇದು ಮುನ್ನೆಲೆಗೆ ಬಂದಿದ್ದು ವಿಜಯನಗರ ಸಾಮ್ರಾಜ್ಯದ ಸಮಯದಲ್ಲಿ ಎಂದು ಹೇಳಬಹುದಾಗಿದೆ. ನಮ್ಮ ಈ ದಕ್ಷಿಣ ಭಾರತದ ಸಂಗೀತ ಪ್ರಾಕಾರದ ಮೂಲವು ಸಾಮವೇದ ಎಂದು ತಿಳಿದು ಬಂದಿದೆ. ಅದಲ್ಲದೆ ಇದರ ವಿಸ್ತೃತ ರೂಪದ ವರ್ಣನೆ ಎಲ್ಲವೂ ಕೂಡ ಭರತಮುನಿಯ ನಾಟ್ಯಶಾಸ್ತ್ರದಲ್ಲಿ ಸಂಪೂರ್ಣವಾಗಿ ವಿವರಿಸಲಾಗಿದೆ. ಸರಿಸುಮಾರು ಹತ್ತನೇ ಶತಮಾನದಿಂದ ಹದಿನೆಂಟನೇ ಶತಮಾನದವರೆಗೂ ಸಹ ಇದು ಕರ್ನಾಟಕ ಶಾಸ್ತ್ರೀಯ ಸಂಗೀತದ ಬೆಳವಣಿಗೆಯು ಬಹಳ ಉಚ್ಛ್ರಾಯ ಸ್ಥಿತಿಯಲ್ಲಿದ್ದಂತಹ ಕಾಲಘಟ್ಟವಾಗಿದೆ. ಅಂದಿನ ಕರ್ನಾಟಕವನ್ನು ಆಳಿದ ಎಲ್ಲ ವೈಭವೋಪೇತ ರಾಜಮನೆತನಗಳು ತಮ್ಮದೇ ಆದಂತಹ ಪ್ರೋತ್ಸಾಹ, ಕೊಡುಗೆ ಹಾಗೂ ಕರ್ನಾಟಕ ಶಾಸ್ತ್ರೀಯ ಸಂಗೀತದ ಬೆಳವಣಿಗೆಗೆ ಬೇಕಾಗಿದ್ದಂತಹ ಪೂರಕ ವಾತಾವರಣವನ್ನು ಕಲ್ಪಿಸಿ, ಪೋಷಿಸಿ, ಶ್ರೀಮಂತಗೊಳಿಸಿ ಅದನ್ನು ಬೆಳೆಸಿದೆ. ಅವತ್ತಿನ ಅಖಂಡ ಕರ್ನಾಟಕ ಅಂದರೆ ಮುಖ್ಯವಾಗಿ ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಆಂಧ್ರ ಪ್ರದೇಶ, ತಮಿಳುನಾಡಿನ ಬಹುಭಾಗ, ಕೇರಳ, ಗೋವಾ, ಮಹಾರಾಷ್ಟ್ರದ ಕೆಲವು ಭಾಗಗಳು ಹಾಗೂ ಇಂದಿನ ಸಂಪೂರ್ಣ ಕರ್ನಾಟಕ ಇವು ಎಲ್ಲವೂ ಸೇರಿ ಕರ್ನಾಟಕ ರಾಜ್ಯ ಅಥವಾ ಕರ್ನಾಟಕ ದೇಶ ಎಂಬುದಾಗಿ ಕರೆಯಲ್ಪಡುತ್ತಿತ್ತು. ಈ ಸುಸಂದರ್ಭದಲ್ಲಿ ದಕ್ಷಿಣ ಸಂಗೀತದ ಪ್ರಾಕಾರವು ಈ ಭೂಭಾಗ, ಅದರಲ್ಲಿಯೂ ಶೇಕಡ ಎಪ್ಪತ್ತೈದು ಭೂಭಾಗ ನಮ್ಮ ಇವತ್ತಿನ ಕರ್ನಾಟಕ ರಾಜ್ಯದಲ್ಲಿಯೇ ಇದ್ದು ಉಚ್ಛ್ರಾಯ ಸ್ಥಿತಿಗೆ ಹಾಗೂ ಸುಧಾರಿತ ಸ್ಥಿತಿಗೆ ತಲುಪಿತು. ಈ ಪ್ರಾಕಾರದ ಸಂಗೀತವು ಜನಸಾಮಾನ್ಯರಿಗೆ ಕಲಿಯಲು ತೊಂದರೆಯಾಗುತ್ತಿದ್ದ ಕಾಲಘಟ್ಟವು ಅಂದರೆ ಸುಮಾರು ಹನ್ನೆರಡನೇ ಶತಮಾನಕ್ಕಿಂತ ಮುಂಚಿತವಾಗಿ ಇತ್ತು. ಆದರೆ ಇದಕ್ಕೆ ಒಂದು ಸಂಕ್ಷಿಪ್ತ ರೂಪವನ್ನು ಕೊಟ್ಟು ಎಲ್ಲರೂ ಕೂಡ ಇದನ್ನು ಸುಲಭವಾಗಿ ಕಲಿಯಲು ಸಹಕಾರವಾಗಬೇಕೆಂದು ಮನಗೊಂಡು ನಮ್ಮ ನಾಡಿನ ದಾಸಶ್ರೇಷ್ಠರಾದಂತಹ ಶ್ರೀ ಪುರಂದರದಾಸರು ಇವತ್ತಿಗೆ ಬಳಕೆಯಲ್ಲಿರುವ ಕರ್ನಾಟಕ ಶಾಸ್ತ್ರೀಯ ಸಂಗೀತದ ಪಠ್ಯಕ್ರಮವನ್ನು ಜಾರಿಗೆ ತಂದರು. ಹೀಗೆ ಈ ದಕ್ಷಿಣಾದಿ ಸಂಗೀತಕ್ಕೆ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಎಂದು ಹೆಸರು. ಹೀಗೆ ಹೆಸರಿರುವುದರಿಂದ ನಾವೆಲ್ಲರೂ ಅಂದರೆ ಕನ್ನಡಿಗರು ಬಹಳ ಹೆಮ್ಮೆಯನ್ನು ಪಡೆಯಬೇಕಾದಂತಹ ಸಂಗತಿ ಮತ್ತು ವಿಚಾರವಾಗಿದೆ. ಈ ಕರ್ನಾಟಕ ಶಾಸ್ತ್ರೀಯ ಸಂಗೀತದ ಸಂಕ್ಷಿಪ್ತ ರೂಪ ಹೀಗಿದೆ. ಸಪ್ತಸ್ವರಗಳು. ಕರ್ನಾಟಕ ಸಂಗೀತದಲ್ಲಿ ಏಳು ಮೂಲ ಸ್ವರಗಳಿವೆ. ಸ, ರಿ, ಗ, ಮ, ಪ, ದ, ನಿ. ಈ ಏಳು ಸ್ವರಗಳ ದೀರ್ಘ ಹೆಸರುಗಳು ಷಡ್ಜ, ಋಷಭ, ಗಾಂಧಾರ, ಮಧ್ಯಮ, ಪಂಚಮ, ದೈವತ ಮತ್ತು ನಿಷಾದ. ಸ ಮತ್ತು ಪ ಸ್ವರಗಳನ್ನು ಬಿಟ್ಟರೆ ಉಳಿದ ಮೂರೂ ಬೇರೆ ಬೇರೆ ರೂಪಗಳಲ್ಲಿ ಉಂಟಾಗಬಹುದು. ಬದಲಾಗದ ಸ ಮತ್ತು ಪ ಸ್ವರಗಳನ್ನು ಪ್ರಕೃತಿ ಸ್ವರಗಳೆಂದೂ ಹಾಗೂ ರಿ, ಗ, ಮ, ದ ಮತ್ತು ನಿ ಸ್ವರಗಳನ್ನು ವಿಕೃತಿ ಸ್ವರಗಳೆಂದು ಕರೆಯಲಾಗುತ್ತದೆ. ಸ್ವರಸ್ಥಾನಗಳ ಪಟ್ಟಿಯು ಹೀಗೆ ಮುಂದುವರೆಯುತ್ತದೆ. ಷಡ್ಜ ಅಂದರೆ ಸ ಒಂದೇ ಒಂದಿರುತ್ತದೆ. ಶುದ್ಧ ರಿಷಭ, ಷಟ್ಶ್ರುತಿ ರಿಷಭ, ಶುದ್ಧ ಗಾಂಧಾರ, ಸಾಧಾರಣ ಗಾಂಧಾರ, ಅಂತರಗಾಂಧಾರ, ಶುದ್ಧ ಮಧ್ಯಮ, ಪ್ರತಿಮಧ್ಯಮ, ಪಂಚಮ ಕೇವಲ ಒಂದು ಮಾತ್ರ ಇರುತ್ತದೆ. ಶುದ್ಧ ದೈವತ, ಚತುಶ್ರುತಿ ದೈವತ, ಷಟ್ಶ್ರುತಿ ದೈವತ, ಶುದ್ಧ ನಿಷಾದ, ಕೈಶಿಕಿ ನಿಷಾದ, ಕಾಕಳಿ ನಿಷಾದ. ಹೀಗೆ ಒಟ್ಟು ಸಪ್ತಸ್ವರಗಳನ್ನು ಮತ್ತೆ ಪುನರ್ವಿಂಗಡಿಸಿ ಒಟ್ಟು ಹನ್ನೆರಡು, ಹದಿನಾಲ್ಕು ಹೀಗೆ ವಿವಿಧ ಸ್ವರಗಳಾಗಿ ನಾವು ಕಾಣಬಹುದಾಗಿದೆ. ಷಟ್ಶ್ರುತಿ ಋಷಭ ಮತ್ತು ಸಾಧಾರಣ ಗಾಂಧಾರ ಎರಡು ಸಮನಾದ ಸ್ವರಗಳು, ಹಾಗೆಯೇ ಚತುಶ್ರುತಿ ದೈವತ ಮತ್ತು ಶುದ್ಧ ನಿಷಾದ ಸಮಾನ ಸ್ವರಗಳು. ಮತ್ತು ಕರ್ನಾಟಕ ಶಾಸ್ತ್ರೀಯ ಸಂಗೀತದಲ್ಲಿ ರಾಗ ಎಂಬುದು ಬಹಳ ಮುಖ್ಯವಾದ ಅಂಗವಾಗಿದೆ. ರಾಗ ಎಂಬುದು ಶ್ರುತಿಬದ್ಧವಾದ ರಚನೆಯನ್ನು ಸೃಷ್ಟಿಸಲು ಇರುವ ನಿಯಮಗಳ ವ್ಯವಸ್ಥೆ. ಪ್ರತಿ ರಾಗವು ಈ ಕೆಳಗಿನ ಮುಖ್ಯವಾದ ಅಂಶಗಳನ್ನು ಹೊಂದಿರುತ್ತದೆ. ಮೇಲಕ್ಕೇರುವ ಸ್ವರಗಳ ಕ್ರಮ ಅಂದರೆ ಆರೋಹಣ, ಕೆಳಗಿಳಿಯುವ ಸ್ವರಗಳ ಕ್ರಮ ಅಂದರೆ ಅವರೋಹಣ, ಮುಖ್ಯ ಮತ್ತು ಅಮುಖ್ಯ ಸ್ವರಗಳು, ಸ್ವರಗಳನ್ನು ಅಲಂಕೃತವಾಗಿಸಿರುವ ಕ್ರಮಗಳು ಅಂದರೆ ಗಮಕ ಇರಬಹುದು ಅಥವಾ ಸಂಗತಿಗಳು ಎಂದು ಹೇಳಬಹುದು. ಮತ್ತು ರಾಗದಲ್ಲಿ ಮೇಳಕರ್ತ ವ್ಯವಸ್ಥೆ ಇರುವುದು ನಮ್ಮ ಕರ್ನಾಟಕ ಶಾಸ್ತ್ರೀಯ ಸಂಗೀತಕ್ಕೆ ಒಂದು ಮುಕುಟಪ್ರಾಯವಾದಂಥ ವಿಚಾರವಾಗಿದೆ. ಆರೋಹಣ ಮತ್ತು ಅವರೋಹಣಗಳಲ್ಲಿ ಏಳೂ ಸ್ವರಗಳನ್ನು ಹೊಂದಿರುವ ರಾಗಗಳನ್ನು ಸಂಪೂರ್ಣ ರಾಗಗಳು ಎಂದು ಕರೆಯಲಾಗುತ್ತದೆ. ಈ ಸಂಪೂರ್ಣ ರಾಗಗಳನ್ನು ಮೇಳಕರ್ತ ವ್ಯವಸ್ಥೆಯಲ್ಲಿ ವರ್ಗೀಕರಿಸಲಾಗಿದೆ. ನಮ್ಮ ಶಾಸ್ತ್ರೀಯ ಸಂಗೀತದಲ್ಲಿ ಒಟ್ಟು ಎಪ್ಪತ್ತೇಳು ಮೇಳಕರ್ತ ರಾಗಗಳಿದ್ದು, ಇವುಗಳಲ್ಲಿ ಮೂವತ್ತಾರು ರಾಗಗಳಲ್ಲಿ ನಾಲ್ಕನೆಯ ಸ್ವರ ಮ ಶುದ್ಧ ಮಧ್ಯಮವಾಗಿದ್ದು, ಇನ್ನುಳಿದ ಮೂವತ್ತಾರು ಮೇಳಕರ್ತ ರಾಗಗಳಲ್ಲಿ ನಾಲ್ಕನೆಯ ಸ್ವರ ಮ ಪ್ರತಿಮಧ್ಯಮವಾಗಿರುವುದು. ಈ ರಾಗಗಳನ್ನು ಆರರ ಗುಂಪುಗಳಾಗಿ ವಿಂಗಡಿಸಲಾಗುತ್ತದೆ. ಈ ಗುಂಪುಗಳಿಗೆ ಚಕ್ರಗಳೆಂದು ಹೆಸರಿಸಿ ಹೀಗೆ ಮೇಳಕರ್ತ ರಾಗಗಳಿಗೆ ಹನ್ನೆರಡು ಚಕ್ರಗಳಿವೆ. ಮೇಳಕರ್ತ ರಾಗಗಳ ಆರೋಹಣ ಮತ್ತು ಅವರೋಹಣಗಳಲ್ಲಿ ಪ್ರತಿಸ್ವರವೂ ಒಂದು ಮತ್ತು ಒಂದೇ ಒಂದು ಬಾರಿ ಕಂಡುಬರುತ್ತದೆ. ಕೆಲವು ಸ್ವರಗಳು ಇಲ್ಲದೇ ಇರುವ ರಾಗಗಳಿಗೆ ವರ್ಜ್ಯ ರಾಗಗಳೆಂದೂ ಹೆಸರು. ಮೇಳಕರ್ತ ರಾಗದ ಕೆಲವು ಸ್ವರಗಳನ್ನು ಬಳಸಿಕೊಂಡು ಕೆಲವನ್ನು ಬಿಟ್ಟು ಇರುವ ರಾಗಗಳಿಗೆ ಜನ್ಯರಾಗಗಳು ಎಂದು ಕರೆಯುತ್ತಾರೆ. ಹಾಗಾಗಿ ಈ ಎಪ್ಪತ್ತೆರಡು ಮೇಳಕರ್ತ ರಾಗಗಳನ್ನು ಜನಕ ರಾಗಗಳೆಂದೂ ಕೂಡ ಕರೆಯುವುದುಂಟು. ಆರೋಹಣ ಮತ್ತು ಅವರೋಹಣಗಳು ವಕ್ರವಾಗಿರುವ ರಾಗಗಳು ಪೂರ್ಣ ರಾಗಗಳಾಗಿದ್ದರೂ ಸಹ ಅವುಗಳಿಗೆ ವಕ್ರ ಸಂಪೂರ್ಣ ಎಂದು ಹೆಸರು. ಮತ್ತು ಕರ್ನಾಟಕ ಶಾಸ್ತ್ರೀಯ ಸಂಗೀತದಲ್ಲಿ ರಾಗಕ್ಕೆ ಎಷ್ಟು ಪ್ರಾಮುಖ್ಯತೆ ಇದೆಯೋ ಅಷ್ಟೇ ತಾಳಕ್ಕೂ ಕೂಡ ಪ್ರಾಮುಖ್ಯತೆ ಇದೆ. ತಾಳ ಎಂಬುದು ಸಂಗೀತ ರಚನೆಗಳ ಲಯವಿನ್ಯಾಸವನ್ನು ನಿರ್ದೇಶಿಸುತ್ತದೆ. ಸಂಗೀತದಲ್ಲಿ ಸಮಯದ ಮೂಲಮಾನಕ್ಕೆ ಮಾತ್ರೆ ಎಂದು ಹೆಸರು. ಸಂಗೀತಗಾರರು ತಮ್ಮ ಕೈಯನ್ನು ಒಂದು ನಿರ್ದಿಷ್ಟ ರೀತಿಯಲ್ಲಿ ತಟ್ಟುವುದರ ಮೂಲಕ, ಅಂದರೆ ತಾಳ ಹಾಕುವುದರ ಮೂಲಕ ಈ ಲಯದ ಲೆಕ್ಕವಿಟ್ಟುಕೊಳ್ಳುತ್ತಾರೆ. ನಮ್ಮ ಈ ಕರ್ನಾಟಕ ಶಾಸ್ತ್ರೀಯ ಸಂಗೀತದ ತಾಳಗಳನ್ನು ಒಟ್ಟು ಏಳು ಗುಂಪುಗಳಾಗಿ ವರ್ಗೀಕರಿಸಲಾಗಿದೆ. ಧ್ರುವ, ಮಠ್ಯ, ರೂಪಕ, ಝಂಪೆ, ತ್ರಿಪುಟ, ಅಟ್ಟ ಮತ್ತು ಏಕ. ಕರ್ನಾಟಕ ಸಂಗೀತದಲ್ಲಿ ತಾಳವನ್ನು ತೋರಿಸಲು ಸಾಮಾನ್ಯವಾಗಿ ಉಪಯೋಗಿಸುವ ವಾದ್ಯವು ಮೃದಂಗವಾಗಿದೆ. ಮತ್ತೆ ಕೃತಿಗಳು. ಕರ್ನಾಟಕ ಸಂಗೀತದ ಬಹುಪಾಲು ಕೃತಿಗಳು ಕನ್ನಡ ಅಥವಾ ಸಂಸ್ಕೃತ ಭಾಷೆಯಲ್ಲಿವೆ. ತೆಲುಗು ಮತ್ತು ತಮಿಳು ಸಹ ಕೃತಿಗಳ ರಚನೆಯಲ್ಲಿ ಉಪಯೋಗಿಸಲ್ಪಟ್ಟ ಭಾಷೆಗಳು. ಕರ್ನಾಟಕ ಶಾಸ್ತ್ರೀಯ ಸಂಗೀತದ ಕೃತಿಗಳಲ್ಲಿ ಪ್ರಸಿದ್ಧವಾದ ಕೆಲವು ಕೃತಿಗಳೆಂದರೆ ತ್ಯಾಗರಾಜರ ವಿರಚಿತ ಪಂಚರತ್ನ ಕೃತಿಗಳು, ಮುತ್ತುಸ್ವಾಮಿ ದೀಕ್ಷಿತರು ವಿರಚಿಸಿದ ನವಗ್ರಹ ಕೃತಿಗಳು ಮತ್ತು ಜಯದೇವನ ಅಷ್ಟಪದಿಗಳು. ಕರ್ನಾಟಕ ಶಾಸ್ತ್ರೀಯ ಸಂಗೀತವು ಮುಖ್ಯವಾಗಿ ಭಕ್ತಿ ಪ್ರಧಾನವಾದ ಸಂಗೀತವಾಗಿದೆ. ಇದರಲ್ಲಿ ದೇವರ ಸ್ತುತಿಗಳು, ಕೀರ್ತನೆಗಳು ಹೀಗೆ ದೇವರನ್ನು ಸ್ತುತಿಸುವ ಒಂದು ಕೀರ್ತನೆಗಳಾಗಿ ಹೊರಹೊಮ್ಮುತ್ತವೆ. ಕೀರ್ತನೆಗಳು ಸಾಮಾನ್ಯವಾಗಿ ಮೂರು ಭಾಗಗಳನ್ನು ಹೊಂದಿರುತ್ತವೆ. ಪಲ್ಲವಿ ಅಂದರೆ ಸಾಮಾನ್ಯವಾಗಿ ಮೊದಲ ಸಾಲುಗಳು, ಅದರಲ್ಲಿ ಎರಡು ಅಥವಾ ನಾಲ್ಕು ಸಾಲುಗಳು. ಅನುಪಲ್ಲವಿ ಸಾಮಾನ್ಯವಾಗಿ ಎರಡು ಅಥವಾ ಮೂರು ಸಾಲುಗಳಿರುತ್ತವೆ. ಚರಣ ಪಲ್ಲವಿ ಮತ್ತು ಅನುಪಲ್ಲವಿಗಿಂತ ದೀರ್ಘವಾಗಿರುತ್ತದೆ. ಕೆಲವು ಕೀರ್ತನೆಗಳಲ್ಲಿ ಅನುಪಲ್ಲವಿ ಮತ್ತು ಚರಣದ ನಡುವೆ ಚಿಟ್ಟೆಸ್ವರ ಎಂಬ ಭಾಗವಿರುತ್ತದೆ. ಚಿಟ್ಟೆಸ್ವರದಲ್ಲಿ ಪದಗಳಿಲ್ಲದೆ ಕೇವಲ ಸ್ವರಗಳು ಮಾತ್ರ ಇರುತ್ತವೆ. ಕೆಲವು ಬಾರಿ ಕೃತಿಯನ್ನು ರಚಿಸಿರುವ ವಾಗ್ಗೇಯಕಾರರೇ ಚಿಟ್ಟೆಸ್ವರವನ್ನೂ ಕೂಡ ರಚಿಸಿದ್ದರೆ, ಇನ್ನು ಕೆಲವೆಡೆ ನಂತರ ಬಂದ ಇತರ ಸಂಗೀತ ವಿದ್ವಾಂಸರು ಚಿಟ್ಟೆಸ್ವರವನ್ನು ಸೇರಿಸಿರುವುದೂ ಸಹ ಉಂಟು. ಇನ್ನು ಕೆಲವು ಕೀರ್ತನೆಗಳಲ್ಲಿ ಚರಣದ ನಂತರ ಮಧ್ಯಮಕಾಲ ಎಂದು ಭಾಗವಿರುತ್ತದೆ. ಮಧ್ಯಮಕಾಲವನ್ನು ಸಾಮಾನ್ಯವಾಗಿ ದ್ವಿಗುಣ ವೇಗದಲ್ಲಿ ಹಾಡಲಾಗುತ್ತದೆ. ನಂತರ ವರ್ಣ. ವರ್ಣ ಎಂಬುದು ಒಂದು ರಾಗದ ಸಂಪೂರ್ಣ ವರ್ಣನೆಯುಳ್ಳ ವಿಶೇಷ ಕೃತಿ. ಆರೋಹಣ ಮತ್ತು ಅವರೋಹಣ, ಮುಖ್ಯ ಸ್ವರಗಳು, ಸಾಮಾನ್ಯ ಪದಪುಂಜಗಳು ಮೊದಲಾದ ಒಂದು ರಾಗದ ಎಲ್ಲ ಅಂಶಗಳನ್ನೂ ಕೂಡ ಒಳಗೊಂಡಿರುವ ಕೃತಿ. ವರ್ಣದಲ್ಲಿ ಇರುವ ಭಾಗಗಳೆಂದರೆ ಪಲ್ಲವಿ, ಅನುಪಲ್ಲವಿ, ಮುಕ್ತಾಯಿ ಸ್ವರ ಅಂದರೆ ಕೀರ್ತನೆಯ ಚಿತ್ತಸ್ವರದಂತೆ, ಚರಣ ಮತ್ತು ಚಿಟ್ಟೆಸ್ವರ. ಸಾಹಿತ್ಯವು ಶೃಂಗಾರವಾಗಿರಬಹುದು ಅಥವಾ ಭಕ್ತಿ ಪ್ರಧಾನವಾಗಿಯೂ ಕೂಡ ಇರಬಹುದು. ತದನಂತರ ಅದರಲ್ಲಿ ಪೂರ್ವಾಂಗ ಮತ್ತು ಉತ್ತರಾಂಗಗಳು ಪ್ರತ್ಯೇಕವಾಗಿದ್ದು, ಪೂರ್ವಾಂಗದಲ್ಲಿ ಪಲ್ಲವಿ, ಅನುಪಲ್ಲವಿ, ಚಿಟ್ಟಸ್ವರಗಳನ್ನೂ ನಿರೂಪಿಸಿ ನಂತರ ಪಲ್ಲವಿಯ ಒಂದು ಆವರ್ತವನ್ನು ಹಾಡಿ ಪೂರ್ವಾಂಗವನ್ನು ಮುಗಿಸುತ್ತಾರೆ. ಉತ್ತರಾಂಗದಲ್ಲಿ ಚರಣವನ್ನು ಒಂದಾವರ್ತಿ ನಿರೂಪಿಸಿ ಎತ್ತುಗಡೆ ಸ್ವರಗಳನ್ನು ಹಾಡಲಾಗುತ್ತದೆ. ಪ್ರತಿಯೊಂದು ಎತ್ತುಗಡೆ ಸ್ವರವನ್ನು ನಿರೂಪಿಸಿದ ನಂತರ ಚರಣವನ್ನು ಎತ್ತಿಕೊಳ್ಳಲಾಗುತ್ತದೆ. ಕರ್ನಾಟಕ ಸಂಗೀತದಲ್ಲಿ ಉಪಯೋಗಗೊಳ್ಳುವ ಕೃತಿಗಳ ಇತರ ರೂಪಗಳಲ್ಲಿ ಸ್ವರಜತಿ ಮತ್ತು ಗೀತೆಗಳನ್ನು ಹೆಸರಿಸಬಹುದು. ಇದಲ್ಲದೆ ಕೂಡ ಒಂದು ಮುಖ್ಯವಾದ ಘಟ್ಟವು ನಮ್ಮ ಕರ್ನಾಟಕ ಶಾಸ್ತ್ರೀಯ ಸಂಗೀತದಲ್ಲಿ ಇದೆ. ಅದನ್ನು ಮನೋಧರ್ಮ ಸಂಗೀತ ಎಂದು ಹೇಳುತ್ತಾರೆ. ಸಾಮಾನ್ಯವಾಗಿ ಸಂಗೀತ ಕಚೇರಿಗಳಲ್ಲಿ ಪೂರ್ವ ತಯಾರಿ ಇಲ್ಲದೆಯೇ ಸಂಗೀತಗಾರರ ಮನೋಧರ್ಮಕ್ಕೆ ಅನುಗುಣವಾಗಿ ಪರಿಚಯಿಸಲ್ಪಡುವ ಅಂಶಗಳಿರುತ್ತವೆ. ಸರಾಸರಿ ಒಂದು ಕಚೇರಿಯ ಶೇಕಡ ಎಂಬತ್ತು ಭಾಗ ಈ ರೀತಿಯ ಮನೋಧರ್ಮದ ಸಂಗೀತವನ್ನು ಒಳಗೊಂಡಿರುತ್ತದೆ. ಸಾಮಾನ್ಯವಾಗಿ ಸಂಗೀತ ಕಚೇರಿಗಳಲ್ಲಿ ಪೂರ್ವ ತಯಾರಿ ಇಲ್ಲದೆ ಸಂಗೀತಗಾರರ ಮನೋಧರ್ಮಕ್ಕೆ ಅನುಗುಣವಾಗಿ ಪರಿಚಯಿಸಲ್ಪಡುವ ಅಂಶಗಳಿರುತ್ತವೆ. ಸರಾಸರಿ ಒಂದು ಕಚೇರಿಯ ಶೇಕಡ ಎಂಬತ್ತು ಭಾಗ ಈ ರೀತಿಯ ಮನೋಧರ್ಮ ಸಂಗೀತವನ್ನು ಒಳಗೊಂಡಿರುತ್ತದೆ. ನಾಲ್ಕು ಪ್ರಮುಖ ರೀತಿಯ ಮನೋಧರ್ಮ ಸಂಗೀತವನ್ನು ಗುರುತಿಸಲಾಗಿದೆ. ಅದರಲ್ಲಿ ರಾಗ ಆಲಾಪನೆ, ಇದು ಸಾಮಾನ್ಯವಾಗಿ ಒಂದು ಕೃತಿಯ ಆರಂಭದಲ್ಲಿ ಹಾಡಲಾಗುತ್ತದೆ, ಅಂದರೆ ವಾದ್ಯಗಳ ಸಂದರ್ಭದಲ್ಲಿ ನುಡಿಸಲಾಗುತ್ತದೆ. ಇದು ಕೇಳುಗರಲ್ಲಿ ಆ ಕೃತಿಯನ್ನು ಹಾಡಲ್ಪಡುವ ರಾಗದ ಭಾವವನ್ನು ಮೂಡಿಸುವ ಉದ್ದೇಶವನ್ನು ಹೊಂದಿರುತ್ತದೆ. ನಿಧಾನವಾಗಿ ಮುಂದೆ ಸಾಗುವ ಈ ಹಂತ ತಾಳದ ಬದ್ಧತೆ ಇಲ್ಲದೆ ರಾಗದ ವಿವಿಧ ಗುಣಗಳನ್ನು ಪ್ರದರ್ಶಿಸುತ್ತದೆ. ಆ ರಾಗದ ಜೀವಸ್ವರಗಳನ್ನು ಆಧಾರವಾಗಿಟ್ಟುಕೊಂಡು ವಿವಿಧ ಹಂತಗಳಲ್ಲಿ ವಿಸ್ತರಿಸಲ್ಪಡುತ್ತದೆ. ಸಾಮಾನ್ಯವಾಗಿ ಮಂದ್ರಸ್ಥಾಯಿಯಿಂದ ಆರಂಭವಾಗುವ ಈ ರಾಗ ಪರಿಚಯದ ಪದ್ಧತಿ ಕೆಲಕಾಲ ಅಲ್ಲಿಯೇ ನೆಲೆಸಿ ಅಲ್ಲಿಂದ ಮಧ್ಯಮಸ್ಥಾಯಿಗೆ ಬಂದು ಅಲ್ಲಿ ಪ್ರಕೃತಿ ಸ್ವರವಿದ್ದರೆ ಅದರ ಆಧಾರದ ಮೇಲೆ ಸ್ವಲ್ಪ ಹೊತ್ತು ವಿಶ್ರಮಿಸಿ ಮುಂದೆ ತಾರಸ್ಥಾಯಿಗೆ ಯಾವ ಅಡಚಣೆಯೂ ಇಲ್ಲದೆ ಸುಲಭವಾಗಿ ತೇಲಿದಂತೆ ಮೇಲೇರುತ್ತದೆ. ತಾರಾಸ್ಥಾಯಿಯಲ್ಲಿ ರಾಗದ ಎಲ್ಲ ಗುಣಗಳನ್ನು ರೂಪಗಳನ್ನು ಅನಾವರಣಗೊಳಿಸಿ ನಂತರ ಮತ್ತೆ ಮಧ್ಯಮಸ್ಥಾಯಿಗೆ ಬಂದು ಅಲ್ಲಿಂದ ಜಾರಿದಂತೆ ಮಂದ್ರಕ್ಕೆ ಇಳಿಸುವ ಒಂದು ದೀರ್ಘ ನಿಲುಗಡೆಯೊಡನೆ ನಿಲ್ಲುತ್ತದೆ. ನೆರವಲ್ ಈ ಹಂತವನ್ನು ಹೆಚ್ಚು ಅನುಭವವುಳ್ಳ ಸಂಗೀತಗಾರರು ಮಾತ್ರ ಉಪಯೋಗಿಸುತ್ತಾರೆ. ಕೃತಿಯ ಯಾವುದಾದರೂ ಒಂದೆರಡು ಸಾಲುಗಳನ್ನು ವಿಧ ವಿಧವಾಗಿ ಪುನಃ ಅದನ್ನು ಆವರ್ತಿಸಿ ರಾಗ ಮತ್ತು ತಾಳದ ಗುಣಗಳನ್ನು ಮತ್ತು ವಿವಿಧ ಅಲಂಕಾರಗಳನ್ನು ಪ್ರದರ್ಶಿಸಲಾಗುತ್ತದೆ. ಇದು ಪೂರ್ಣವಾಗಿ ಸಂಗೀತಗಾರನ ಪ್ರತಿಭೆಯನ್ನು ಪ್ರದರ್ಶಿಸುತ್ತದೆ. ನಂತರ ಮೂರನೆಯದಾಗಿ ಕಲ್ಪನಾ ಸ್ವರ. ಎಲ್ಲಕ್ಕಿಂತ ಸರಳ ರೀತಿಯ ಮನೋಧರ್ಮ ಸಂಗೀತ. ಈ ಹಂತದಲ್ಲಿ ಅನೇಕ ಕಲ್ಪನಾ ಸ್ವರಗಳ ಪುಂಜಗಳನ್ನು ಹಾಡಲಾಗುತ್ತದೆ. ಈ ಪುಂಜಗಳಲ್ಲಿ ಸ್ವರಗಳು ಜೋಡಣೆಗೊಳ್ಳುವ ಕ್ರಮ ಆ ರಾಗದ ನಿಯಮಗಳನ್ನು ಅವಲಂಬಿಸಿರುತ್ತದೆ. ಪ್ರತಿಯೊಂದು ರಾಗಕ್ಕೂ ಅದರದೇ ಆದ ಒಂದು ಓಟ ಮತ್ತು ವಿಧ ಇದೆ. ಯಾವುದೇ ರಾಗದ ವಿಸ್ತರಣೆಯಾದರೂ ಸರಿ, ಕಲ್ಪನಾ ಸ್ವರ ರಚನೆಯಾದರೂ ಸರಿ, ಅದು ನಿರ್ಬಂಧಿಸಿದ ಆ ಚೌಕಟ್ಟಿನ ಒಳಗೇ ಇರಬೇಕು. ಮುಂದಿನದು ತಾನ. ಈ ಹಂತವನ್ನು ಮೊಟ್ಟಮೊದಲು ವೀಣೆಯ ಮೇಲೆ ನುಡಿಸಲಿಕ್ಕಾಗಿಯೇ ಬಳಸಲಾಯಿತು. ಅನಂತಂ ಎಂಬ ಪದವನ್ನು ಪುನಃ ಪುನಃ ವಿಶೇಷ ಅಲಂಕಾರಗಳೊಂದಿಗೆ ಆವರ್ತಿಸಲಾಗುತ್ತದೆ. ಅಂದರೆ ಅನಂತಮಾನಂತಮಾನ್ ಅನಂತಮಾನ್ ಅನಂತಮಾನ್ ಎಂಬುದು ತಾಂತಮಾನ್ ತಮಾನ್ ತಮಾನ್ ಎಂದು ಪದಾಂತರವಾಗಿದೆ. ಹಾಗಾಗಿ ಇದನ್ನು ತಾನ ಅಂದರೆ ಅನಂತ ಅಂದರೆ ಕೊನೆಯಿಲ್ಲದ್ದು. ಹಾಗಾಗಿ ಇದನ್ನು ಕೊನೆಯಿಲ್ಲದ ಹಾಗೆ ಹಾಡಬಹುದು, ನುಡಿಸಬಹುದು ಎಂಬ ಒಂದು ಪ್ರದರ್ಶನವನ್ನು ನೀಡುವುದಕ್ಕಾಗಿ ಇದು ಬೆಳೆದು ಬಂದಿದೆ ಎಂದು ತಿಳಿದು ಬಂದಿದೆ. ಮತ್ತೆ ರಾಗ, ತಾನ, ಪಲ್ಲವಿ ಇದು ಕರ್ನಾಟಕ ಶಾಸ್ತ್ರೀಯ ಸಂಗೀತದಲ್ಲಿ ಒಂದು ಬಹಳ ಮುಖ್ಯವಾದ ಭಾಗವಾಗಿದೆ. ಇದು ರಾಗ ಆಲಾಪನೆ, ತಾನ ಮತ್ತು ನೆರವಲ್ಗಳನ್ನು ಒಳಗೊಂಡ ಸಂಯುಕ್ತವಾದಂತಹ ಹಂತ. ನೆರವಲ್ ಹಂತದ ನಂತರ ಪಲ್ಲವಿಯನ್ನು ಮತ್ತೆರಡು ಬಾರಿ ಪುನರಾವರ್ತಿಸಿ, ನಂತರ ಅರ್ಧ ವೇಗದಲ್ಲಿ ಆವರ್ತಿಸಿ, ಮತ್ತೆ ದ್ವಿಗುಣ ವೇಗದಲ್ಲಿ ಮತ್ತು ನಾಲ್ಕರಷ್ಟು ವೇಗದಲ್ಲಿ ಪುನರಾವರ್ತಿಸಲಾಗುತ್ತದೆ. ಮತ್ತು ಕರ್ನಾಟಕ ಶಾಸ್ತ್ರೀಯ ಸಂಗೀತದ ಕಚೇರಿಯ ಒಂದು ರೂಪ ಈ ರೀತಿ ಇರುತ್ತದೆ. ಕರ್ನಾಟಕ ಸಂಗೀತ ಕಚೇರಿಗಳಲ್ಲಿ ಸಾಮಾನ್ಯವಾಗಿ ಇರುವ ಸಂಗೀತಗಾರರೆಂದರೆ ಒಬ್ಬ ಹಾಡುಗಾರರು ಅಥವಾ ಪ್ರಧಾನ ವಾದ್ಯವನ್ನು ನುಡಿಸುವವರು, ಒಂದು ಪಕ್ಕವಾದ್ಯ ಸಾಮಾನ್ಯವಾಗಿ ಪಿಟೀಲು ಮತ್ತು ತಾಳಕ್ಕಾಗಿ ಒಂದು ವಾದ್ಯ ಸಾಮಾನ್ಯವಾಗಿ ಮೃದಂಗ. ಕಚೇರಿಗಳು ಸಾಮಾನ್ಯವಾಗಿ ಗಣಪತಿ ಸ್ತೋತ್ರದೊಂದಿಗೆ ಆರಂಭವಾಗಿ ನಂತರ ಬೇರೆ ಬೇರೆ ರಾಗಗಳಲ್ಲಿ ಅನೇಕ ಕೃತಿಗಳನ್ನು ಹಾಡಲಾಗುತ್ತದೆ. ಕಚೇರಿಯ ಅಂತ್ಯದಲ್ಲಿ ಹಗುರವಾದ ಕೃತಿಗಳು ಅಂದರೆ ತಿಲ್ಲಾನ ಅಥವಾ ಮಂಗಳವನ್ನು ಹಾಡಲಾಗುತ್ತದೆ. ಇದರಲ್ಲಿ ಬಳಸುವ ವಾದ್ಯಗಳು ಕರ್ನಾಟಕ ಸಂಗೀತ ಕಚೇರಿಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ಪಿಟೀಲು, ಮೃದಂಗ, ಘಟ ಮತ್ತು ಶ್ರುತಿಗಾಗಿ ತಂಬೂರಿಯ ಉಪಯೋಗವೂ ಕೂಡ ಆಗುತ್ತದೆ. ಪ್ರಧಾನ ವಾದ್ಯ ಅಥವಾ ಪಕ್ಕವಾದ್ಯಗಳಿಗೆ ವೀಣೆ, ವಯಲಿನ್, ಕೊಳಲು ಕೂಡ ಬಳಕೆಯಾಗುತ್ತದೆ. ತಾಳಕ್ಕಾಗಿ ಉಪಯೋಗಿಸಲ್ಪಡುವ ವಾದ್ಯಗಳಲ್ಲಿ ಪ್ರಮುಖವಾದವು ಮೃದಂಗ ಮತ್ತು ಘಟ. ಇತ್ತೀಚಿನ ವರ್ಷಗಳಲ್ಲಿ ಮ್ಯಾಂಡೋಲಿನ್, ವಿಚಿತ್ರ ವೀಣೆ, ಸ್ಯಾಕ್ಸೋಫೋನ್ ಮೊದಲಾದ ವಾದ್ಯಗಳು ಕೂಡ ಜನಪ್ರಿಯಗೊಳಿಸಲ್ಪಟ್ಟಿವೆ. ಕರ್ನಾಟಕ ಶಾಸ್ತ್ರೀಯ ಸಂಗೀತದಲ್ಲಿ ಹಾಡುಗಾರಿಕೆಯ ಪ್ರಾಧಾನ್ಯ ಹೆಚ್ಚು. ವಾದ್ಯಗಳು ಸಹ ಹಾಡುಗಾರಿಕೆಯನ್ನೇ ಅನುಕರಿಸುತ್ತವೆ. ಇತ್ತೀಚೆಗೆ ಶುದ್ಧ ವಾದ್ಯ ಸಂಗೀತವೂ ಸ್ವಲ್ಪ ಮಟ್ಟಿಗೆ ಜನಪ್ರಿಯವಾಗಿದೆ. ಬಹುಪಾಲು ಕರ್ನಾಟಕ ಶಾಸ್ತ್ರೀಯ ಸಂಗೀತದ ಕಚೇರಿಗಳು ಈ ಕೆಳಗಿನ ವ್ಯವಸ್ಥೆಯನ್ನು ಅನುಸರಿಸುತ್ತವೆ. ಅದರಲ್ಲಿ ಮೊದಲನೆಯದಾಗಿ ವರ್ಣ. ಕಚೇರಿ ಯಾವುದಾದರೂ ವರ್ಣದ ಹಾಡುಗಾರಿಕೆಯಿಂದ ಆರಂಭವಾಗುತ್ತದೆ. ಸಾಮಾನ್ಯವಾಗಿ ಯಾವುದಾದರೂ ಸಂಪೂರ್ಣ ರಾಗದ ವರ್ಣವನ್ನು ಆರಿಸಲಾಗುತ್ತದೆ. ಕಚೇರಿ ಆರಂಭವಾದ್ದರಿಂದ ಕಲ್ಯಾಣಿ, ಧೀರಶಂಕರಾಭರಣ ಮೊದಲಾದ ರಾಗಗಳು ಇಲ್ಲಿ ಸಾಮಾನ್ಯ. ವರ್ಣ ಸುಮಾರು ಆರರಿಂದ ಹನ್ನೆರಡು ನಿಮಿಷಗಳಷ್ಟು ಕಾಲ ನಡೆಯುತ್ತದೆ. ನಂತರ ಕೀರ್ತನೆಗಳು. ವರ್ಣದ ನಂತರ ವಿವಿಧ ರಾಗಗಳಲ್ಲಿ ಕೀರ್ತನೆಗಳನ್ನು ಹಾಡಲಾಗುತ್ತದೆ. ಕೆಲವೊಮ್ಮೆ ಕೀರ್ತನೆಯ ಮೊದಲ ರಾಗ ಆಲಾಪನೆ ಮತ್ತು ಕೊನೆಯಲ್ಲಿ ಕಲ್ಪನಾ ಸ್ವರ ಬರುವುದುಂಟು. ನಂತರ ತನಿ. ಇಂದಿನ ಬಹುಪಾಲು ಕಚೇರಿಗಳಲ್ಲಿ ಒಂದು ತನಿ ಆವರ್ತನೆ ನಡೆದೇ ನಡೆಯುತ್ತದೆ. ಹಾಡುಗಾರರು ಮತ್ತು ವಯಲಿನ್ ನಡುವೆ ಸ್ವರಕಲ್ಪನೆ, ನಿರವಲ್ ಮೊದಲಾದ ಹಂತಗಳ ನಂತರ ತಾಳವಾದ್ಯಗಳಾದ ಮೃದಂಗ, ಘಟ ಅಥವಾ ಖಂಜಿರ ಮೊದಲು ಬೇರೆ ಬೇರೆಯಾಗಿ ನಂತರ ಒಟ್ಟುಗೂಡಿ ನುಡಿಸುವ ಹಂತವೇ ತನಿ ಆವರ್ತನ. ಅದಾದ ನಂತರ ರಾಗ, ತಾನ, ಪಲ್ಲವಿ. ಅನುಭವಿ ಸಂಗೀತಗಾರರು ಅನೇಕ ಕೀರ್ತನೆಗಳ ಬದಲು ರಾಗ, ತಾನ, ಪಲ್ಲವಿಯನ್ನು ನಡೆಸಬಹುದು. ದೇವರ ನಾಮಗಳು ಹಣ್ಣು ಕೂಡ ಹಾಡುವ ಪದ್ಧತಿ ಇದ್ದೇ ಇದೆ. ತಿಲ್ಲಾನ. ಕೆಲವೊಮ್ಮೆ ಕೊನೆಯ ಭಾಗದಲ್ಲಿ ತಿಲ್ಲಾನವನ್ನು ಕೂಡ ಹಾಡುತ್ತಾರೆ. ಕರ್ನಾಟಕ ಶಾಸ್ತ್ರೀಯ ಸಂಗೀತದ ಕಡೆಯ ಭಾಗದಲ್ಲಿ ಮಂಗಳವನ್ನು ಹಾಡಲಾಗುತ್ತದೆ. ಸಾಮಾನ್ಯವಾಗಿ ಸೌರಾಷ್ಟ್ರ ಅಥವಾ ಮಧ್ಯಮಾವತಿ ರಾಗದಲ್ಲಿ ಇರುತ್ತದೆ. ಮಂಗಳವು ಕಚೇರಿಯ ಕೊನೆಯಲ್ಲಿ ಹಾಡಲಾಗುವ ಮಂಗಳ ಸಾಮಾನ್ಯವಾಗಿ ಸೌರಾಷ್ಟ್ರ ಅಥವಾ ಮಧ್ಯಮಾವತಿ ರಾಗದಲ್ಲಿ ಇರುತ್ತದೆ. ಇಷ್ಟೆಲ್ಲ ವೈಶಿಷ್ಟ್ಯಗಳನ್ನು ಹೊಂದಿರುವ ಅತಿ ಪುರಾತನವಾದ ನಮ್ಮ ಈ ಕರ್ನಾಟಕ ಶಾಸ್ತ್ರೀಯ ಸಂಗೀತವು ಇಂದು ವಿವಿಧ ರೂಪಗಳಲ್ಲಿ ನಮ್ಮ ರಾಜ್ಯವಲ್ಲದೆ ನಮ್ಮ ಹೊರ ರಾಜ್ಯಗಳು ಹಾಗೂ ನಮ್ಮ ದೇಶವಲ್ಲದೆ ಹೊರ ದೇಶಗಳಲ್ಲಿ ಅಂದರೆ ವಿದೇಶಗಳಲ್ಲಿಯೂ ಕೂಡ ಇಂದು ಬಹು ಮುಖ್ಯವಾದ ಪ್ರಾಮುಖ್ಯತೆಯನ್ನು ಹೊಂದಿರುವುದು ನಾವೆಲ್ಲರೂ, ಅದರಲ್ಲೂ ಕನ್ನಡಿಗರು ಬಹಳ ಹೆಮ್ಮೆಯನ್ನು ಪಡಬೇಕಾದ ವಿಚಾರವಾಗಿದೆ.
ಇದುವರೆಗೂ ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಯಲ್ಲಿ ಕರ್ನಾಟಕದ ಹೆಮ್ಮೆ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಕುರಿತು ಮಾತನಾಡಿದವರು ಡಾಕ್ಟರ್ ನಾಗೇಶ್ ಭಾರದ್ವಾಜ್.